Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ ಗಾಯ್ಸ್. ಇವಾಗ ಆಫ್ಟರ್ನೂನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫುಲ್ಲು ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೇನೆ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಆ ವ್ಲಾಗ್ ಮಾಡಿಬಿಟ್ಟು ನಿಮಗೆಲ್ಲ ಆ ವೀಡಿಯೋಸ್ನ ಅಪ್ಲೋಡ್ ಮಾಡಿಬಿಟ್ಟು ಹೋಗೋಣ ಅಂತ ಆ ವಿಡಿಯೋನ ಮಾಡ್ತಾಯಿದ್ದೀನಿ ಗಾಯ್ಸ್. ಏನಪ್ಪ ಅಂತಂದರೆ ನೀವು ಇವತ್ತು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಾ, ಯಾವ ಟಾಪಿಕ್ಕು ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಲ್ವಾ? ಸೊ ಬನ್ನಿ, ಈ ಒಂದು ಚಿಕ್ಕ ಪುಟ್ಟ ಇದ್ರದ್ ಬಗ್ಗೆ ನಾನು ನಿಮಗೆ ಅಂದರೆ ಟಾಪಿಕ್ ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇರು ಪಾಪು, ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ? ಹಾಗೆಯೇ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಾಗೇನೆ ಗೈಸ್, ಪ್ರತಿ ಒಂದು ವಿಡಿಯೋದಲ್ಲೂ ನಾನು ನಿಮಗೆ ಹೇಳ್ತೀನಿ, ನಿಮ್ಮ ಲೈಕ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನೊಬ್ರ ಕಷ್ಟಕ್ಕೆ ನಿಮ್ಮ ಪಾಪು ಇರೋ ಮಗ್ನೆ ವಿಡಿಯೋ ಮಾಡ್ಬಿಡ್ತೀನಿ ಅಮ್ಮ, ಓಕೆ ಅಮ್ಮ. ಈ ನಿಮ್ಮ ಒಂದು ಲೈಕ್ ಅನ್ನೋದು ಇನ್ನೊಬ್ರ ಕಷ್ಟಕ್ಕೆ ಹೆಲ್ಪ್ ಆಗುತ್ತೆ ಅಂತಂದರೆ ಲೈಕ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅನ್ನೋದು ನನ್ನ ಭಾವನೆ, ಓಕೆನಾ? ಹೇಗಪ್ಪ ಅಂತ ನೀವು ಕೇಳ್ಬೋದು. ಡೈಲಿ ನನ್ನ ವ್ಲಾಗ್ಸ್ ನೋಡ್ತಾರೆ ಅವರು, ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅಂತ ಅಂದರೆ ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂದರೆ ಈ ವಿಡಿಯೋನ ಹೊಸೊಬ್ರು ಯಾರಾದರೂ ನೋಡೋರು ಇರ್ತಾರಲ್ವಾ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಒಂದು ಲೈಕ್ ಅನ್ನೋದು ಇನ್ನೊಬ್ರ ಕಷ್ಟಕ್ಕೆ ಹೆಲ್ಪ್ ಆಗುತ್ತೆ ಅಂತಂದರೆ ಯಾವ ರೀತಿ ಅಂತ ನೀವು ಕೇಳ್ಬೋದು. ನೀವು ಆದಷ್ಟು ಲೈಕ್ ಕೊಟ್ಟಷ್ಟು ಗಾಯ್ಸ್, ಅಂದರೆ ತುಂಬ ಜನ ಕಷ್ಟದಲ್ಲಿ ಬಳಲ್ತಾ ಇರ್ತಾರೆ ಅಲ್ವಾ? ನೀವು ಆದಷ್ಟು ಲೈಕ್ನ ಕೊಟ್ಟಷ್ಟು ವಿಡಿಯೋ ಅನ್ನೋದು ಲೀಕ್ ಆಗುತ್ತೆ. ನಿಜವಾಗ್ಲೂ ಗೈಸ್, ಲೈಕ್ಗೋಸ್ಕರ ಆಗಲಿ ಇಲ್ಲ ಕಮೆಂಟ್ಗೋಸ್ಕರ ಆಗಲಿ ವ್ಯೂಸ್ಗೋಸ್ಕರ ಆಗಲಿ ನಾನು ಹೇಳ್ತಾ ಇಲ್ಲ, ಇನ್ನೊಬ್ಬರ ಕಷ್ಟಕ್ಕೆ ಅಂತಂದರೆ ಬೇರೆಯವ್ರಿಗೆ ಲೀಕ್ ಆಗುತ್ತೆ. ಅವರು ಕೂಡ ತುಂಬಾ ಮನುಷ್ಯ ಅಂತ ಅಂದಮೇಲೆ ಕಷ್ಟದಲ್ಲಿ ಬಳಲ್ತಾ ಇರ್ತಾನೆ ಅಲ್ವಾ? ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ದಯವಿಟ್ಟು ಒಂದು ಲೈಕ್ ಕೊಡೋ ಮುಖಾಂತರ ವಿಡಿಯೋನ ನೋಡಿ, ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ಎಂಡಿಂಗ್ವರೆಗೂ ನೋಡಿ. ಯಾಕಂದರೆ ಮಧ್ಯಾಹ್ನನೂ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ವಿಷಯನ ನಿಮಗೆ ಯಾವುದಾದ್ರೂ ಒಂದು ತಿಳಿಸ್ಕೊಟ್ಟಿರ್ತೀನಿ, ಓಕೆನಾ? ಸೊ ಅದಕ್ಕೋಸ್ಕರ ಓಕೆ, ಬನ್ನಿ, ತಡ ಮಾಡದೆ ಯಾವ ರೀತಿ ಏನು ಯಾವ ರೀತಿ ಮಾಡ್ಕೊಳ್ಬೇಕು ಈ ಪ್ರಯೋಗನ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೇನೆ ಗೈಸ್, ಹಲವಾರು ಇದೇ ರೀತಿ ಪ್ರಯೋಗದ ಬಗ್ಗೆ ವಿಡಿಯೋಸ್ನ ಹಾಕಿದ್ದೀನಿ. ತುಂಬಾ ದುಡ್ಡು ಖರ್ಚು ಮಾಡಿ ಮಾಡುವಂಥ ಪ್ರಯೋಗಗಳಂತೂ ಆಗಿರೋದಿಲ್ಲ ನನ್ನ ಚಾನಲಲ್ಲಿ, ಓಕೆನಾ? ಅಂದರೆ ನೀವು ಅಡುಗೆ ಮನೆಯಲ್ಲೇ ಯೂಸ್ ಮಾಡುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ನೀವು ಈ ರೀತಿ ಒಂದು ಕೆಲವೊಂದು ಪುಟ್ಟ ಅಂದರೆ ಪ್ರಯೋಗಗಳಾಗಿರಬಹುದು, ತಂತ್ರಗಳಾಗಿರಬಹುದು ನೀವು ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ? ಈ ಒಂದು ಏನಂತಂದರೆ ಗೈಸ್, ನಾನು ತಿಳಿಸ್ಕೊಟ್ಟಿರುವಂಥದ್ದು ಗೈಸ್ ಪರಿಹಾರ ಶಾಸ್ತ್ರ ಹಾಗೇನೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥದ್ದನ್ನು ನಾನು ಆಲ್ಮೋಸ್ಟ್ ಎಲ್ಲಾನು ಕೂಡ ನಾನು ಅದನ್ನೇ ತಿಳಿಸ್ಕೊಡೋದು. ತುಂಬಾನೇ ದುಡ್ಡು ಖರ್ಚು ಮಾಡಿ ಮಾಡುವಂಥ ಪ್ರಯೋಗಗಳಂತೂ ಆಗಿರೋದಿಲ್ಲ, ಆಯಿತಾ? ನೀವು ತುಂಬಾನೇ ದೇವ್ರನ್ನ ಮಾಡ್ತಾ ಇರ್ತೀರಾ, ಹಲವಾರು ಕಡೆ ಹೋಗಿ ಜ್ಯೋತಿಷ್ಯ ಶಾಸ್ತ್ರನೆಲ್ಲ ಕೇಳ್ತೀರಾ, ಪ್ರತಿ ಒಂದಕ್ಕೂ ಕೂಡ ಅಂತಂದರೆ ಎಲ್ಲ ಇದನ್ನು ಕೂಡ ನೀವು ಅಂದರೆ ಯಾರ್ಯಾರು ಏನೇನು ಹೇಳ್ತಾರೆ ಎಲ್ಲನೂ ಕೂಡ ಮಾಡ್ತೀರಾ ಅಂದರೂ ಕೂಡ ನಿಮಗೆ ಸಕ್ಸಸ್ಫುಲ್ನ ಕಂಡಿರೋದಿಲ್ಲ, ಆಯಿತಾ? ಸಕ್ಸಸ್ಫುಲ್ ಕಾಣ್ತಾ ಇರೋದಿಲ್ಲ. ಸೊ ನೀವೇನು ಮಾಡಬೇಕು ಅಂತ ಹೇಳೋದಾದರೆ, ಈ ರೀತಿ ಮನೆಯಲ್ಲೇ ದುಡ್ಡು ಜಾಸ್ತಿ ಖರ್ಚು ಮಾಡೋಕ್ಕಿಂತ ಗೈಸ್, ನೀವು ಅಲ್ಲಿ ಹೋಗಿ ಶೋ ಜ್ಯೋತಿಷ್ಯ ಶಾಸ್ತ್ರನೆಲ್ಲ ಕೇಳಿ ಅದೆಲ್ಲ ದುಡ್ಡು ಖರ್ಚು ಮಾಡಿ ಮಾಡೋಕ್ಕಿಂತ ನೀವು ಕೆಲವೊಂದು ತಂತ್ರಗಳನ್ನ ನಮ್ಮ ಮಹಿಳೆಯರಾಗಿರಬಹುದು, ಹಾಗೆಯೇ ಜೆಂಟ್ಸ್ ಕೂಡ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಮಹಿಳೆಯರು ಮನೆನ ನಡೆಸ್ಕೊಳ್ಳೋ ಜವಾಬ್ದಾರಿ ಇರುವಂಥವ್ರು ಅಲ್ವಾ? ಸೊ ಅಂತಂದರೆ ಮನೆನ ಒಂದು ಏಳಿಗೆಯಾಗಿ ಆಗಿರಬಹುದು, ಹಾಗೆಯೇ ಒಂದು ಯಶಸ್ಸನ್ನ ಕಾಣಬೇಕು ಅಂತಂದರೆ ಒಂದು ಮಹಿಳೆಯ ಪಾತ್ರ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ನಮ್ಮ ಮಹಿಳೆಯರು ಕೆಲವೊಂದು ಪದಾರ್ಥಗಳನ್ನ ನಾವು ಅಡುಗೆ ಮನೆಯಲ್ಲಿ ಯೂಸ್ ಮಾಡಿಕೊಂಡು ಮಾಡುವಂಥ ಪದಾರ್ಥಗಳಂತೂ ಆಗಿರುತ್ತೆ ಅಲ್ವಾ? ಅದನ್ನು ಯೂಸ್ ಮಾಡಿಕೊಂಡು ಕೆಲವೊಂದು ಚಿಕ್ಕ ಪುಟ್ಟ ತಂತ್ರಗಳನ್ನ, ಪ್ರಯೋಗಗಳನ್ನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ಸಕ್ಸಸ್ಫುಲ್ ಅನ್ನೋದನ್ನ ಕಂಡೇ ಕಾಣ್ತೀರಾ, ಓಕೆನಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ರೀತಿ ಚಿಕ್ಕ ಪುಟ್ಟ ತಂತ್ರಗಳನ್ನ ನೀವು ಮಾಡ್ಕೊಳ್ಬೇಕಾಗುತ್ತೆ. ಸೊ ಬನ್ನಿ ಈ ಟಾಪಿಕ್ ಬಗ್ಗೆ, ಇವತ್ತಿನ ಟಾಪಿಕ್ ಬಗ್ಗೆ ನೀವು ನಾವು ಆಲ್ರೆಡಿ ಮಾತಾಡೋಣ, ಇವಾಗ ಸ್ಟಾರ್ಟ್ ಮಾಡೋಣ. ಏನಂತಂದರೆ ಗಾಯ್ಸ್, ಈಗ ಹಾಲು ಅಂತ ಅನ್ನೋದು ತುಂಬಾ ನಮ್ಮ ಮನುಷ್ಯನ ಜೀವನದಲ್ಲಿ ತುಂಬಾ ಮುಖ್ಯ ಆಗಿರುತ್ತೆ ಅಲ್ವಾ? ಹಾಲು ಅಂತ ಅನ್ನೋದು ನಮಗೆ ಹಸುವಿನಿಂದ ಬರುವಂಥ ಆಗಿರಬಹುದು ಅಲ್ವಾ? ಸೊ ಆಗಿರೋದ್ರಿಂದ ನಾವು ಹಸುವಿನಿಂದ ಹಾಲು ಬರೋದಾಗಿರೋದ್ರಿಂದ ನಮಗೆ ತುಂಬಾ ಗೋವಿಗೆ ನಾವು ತುಂಬಾ ಪ್ರಾಮುಖ್ಯತೆನ ಕೊಡ್ತೀವಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಂತೂ ಗೋವಿಗೆ, ಗೋಮಾತೆಗೆ ನಾವು ತುಂಬಾ ಪ್ರಾಮುಖ್ಯತೆನ ಕೊಡ್ತೀವಿ ಅಲ್ವಾ? ಸೊ ಅದಕ್ಕೋಸ್ಕರ ನಾವು ಪ್ರತಿದಿನ ಕಾಯಿಸುವಂಥ ಹಾಲಿಗೆ, ಈಗ ಆಲ್ಮೋಸ್ಟ್ ನಾವು ಹಾಲೆಲ್ಲ ಡೈಲಿ ಕಾಯಿಸ್ಕೊಂಡು ನಿಮಗೆ ತಲೆನೋವು ಬರೋದಾಗಿರಬಹುದು. ಒಬ್ಬೊಬ್ರಿಗೆ ಏನಾಗುತ್ತೆ ಅಂತಂದರೆ ಟೀ ಕುಡಿಲಿಲ್ಲ, ಕಾಫಿ ಕುಡಿಲಿಲ್ಲ ಅಂತಂದರೆ ಕೆಲವೊಂದು ತಲೆನೋವು ಬರೋದಾಗಿರಬಹುದು, ಈ ರೀತಿ ಎಲ್ಲ ಆಗುತ್ತೆ. ಅದನ್ನು ಕುಡಿದ ತಕ್ಷಣ ಕಂಟ್ರೋಲ್ ಆಗಿಬಿಡುತ್ತೆ. ಹಾಗೆಯೇ ಚಿಕ್ಕ ಮಕ್ಕಳಿಗೆ ಒಂದು ಕ್ಯಾಲ್ಶಿಯಮ್ ಸಿಗಬೇಕು, ಒಂದು ಬೋನ್ ಅನ್ನೋದು ಸ್ಟ್ರೆಂತ್ ಆಗಬೇಕು ಅಂತಂದರೆ ನಾವು ಹಾಲನ್ನು ಕೊಡಬೇಕಾಗತ್ತೆ ಅಲ್ವಾ? ಕೆಲವೊಬ್ರು ತಾಯಂದಿರು ಏನು ಮಾಡ್ತಾರೆ ಅಂತಂದರೆ ಗಾಯ್ಸ್, ನನ್ನ ಮಗುಗೆ ಕಫ ಕಟ್ತಾ ಇದೆ ಅಂತ ಅಂದ್ಬಿಟ್ಟು ಹಾಲು ಕೊಡೋದನ್ನು ಸ್ಟಾಪ್ ಮಾಡಿಬಿಡ್ತಾರೆ. ದಯವಿಟ್ಟು ಆ ಥರ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಮಗುವಿಗೆ ಆದಷ್ಟು ಹಾಲನ್ನು ಕುಡ್ಸೋದನ್ನ ನೀವು ಅಭ್ಯಾಸ ಮಾಡಬೇಕಾಗತ್ತೆ, ಆಯಿತಾ? ನಿಮಗೆ ಕಫ ಜಾಸ್ತಿ ಕಟ್ಟುತ್ತೆ ಅಂತ ಅನ್ಸೋದಾದ್ರೆ ನೀವು ಗಟ್ಟಿ ಹಾಲನ್ನ ಕೊಡಬೇಡಿ, ಸ್ವಲ್ಪ ತೆಳುಗಿರೋ ಹಾಲನ್ನ ಕೊಡಿ, ಸರಿನಾ? ಅಂದರೂ ಕೂಡ ನಿಮಗೆ ಕಫ ಜಾಸ್ತಿ ಕಟ್ತಾ ಇದೆ, ಆಗ್ತಾ ಇಲ್ಲ ಅಂತಂದರೆ ಒಂದ್ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಯಾಕಂದರೆ ಮಗುವಿಗೆ ಕ್ಯಾಲ್ಶಿಯಂ ಅನ್ನೋದು ಹಾಲಲ್ಲಿ ಸಿಗೋದ್ರಿಂದ ಗಾಯ್ಸ್, ಹಾಲನ್ನು ನಾವು ಪ್ರತಿದಿನ ಟೂ ಟೈಮ್ಸ್ ಅಂತೂ ನಾವು ಹಾಲನ್ನು ಕೊಡಲೇಬೇಕಾಗುತ್ತೆ. ಮಾರ್ನಿಂಗ್ ಎದ್ದ ತಕ್ಷಣ. ಇನ್ನೊಂದು ಹೇಳ್ತೀನಿ ಗಾಯ್ಸ್, ಏನಂದರೆ ನಮ್ಮ ಮಕ್ಕಳಿಗೆ ನಾವು ನಮ್ಮಿಂದನೇ, ಅಂದರೆ ನಾವು ಯಾವ ರೀತಿ ಅಭ್ಯಾಸ ಮಾಡ್ತೀವಿ ಆ ರೀತಿ ಮಕ್ಕಳು ಕಲ್ತ್ಕೊಳ್ತಾರೆ, ಓಕೆನಾ? ಸೊ ನಾವು ಬೆಳಿಗ್ಗೆ ಎದ್ದ ತಕ್ಷಣ ನಾವು ಫಸ್ಟು ಮಕ್ಕಳಿಗೆ ನೀರನ್ನ ಕುಡಿಸ್ಬೇಕು, ಖಾಲಿ ಹೊಟ್ಟೆಲಿ ನೀರನ್ನ ಕುಡಿಸ್ಬೇಕು, ಸ್ವಲ್ಪ ಬಿಸಿ ನೀರನ್ನ ಅಂದರೆ ಬೆಚ್ಚಗಿರೋ ನೀರನ್ನ ಕುಡಿಸ್ಬೇಕು. ಅದಾದ್ಮೇಲಿಂದ ನೆಕ್ಸ್ಟು ಹಾಲನ್ನು ಕುಡಿಸ್ಬೇಕಾಗತ್ತೆ, ಸರಿನಾ? ಹಾಲನ್ನು ಕೊಟ್ಟು ಹಾಗೆಯೇ ನೈಟು ಮಲಗಬೇಕಾದ್ರೆ ಒಂದು ಚಿಕ್ಕ ಗ್ಲಾಸಷ್ಟು ನೀವು ಹಾಲನ್ನು ಕೊಡಿ ನಿಮ್ಮ ಮಕ್ಕಳಿಗೆ. ಕೊಟ್ಬಿಟ್ಟು ಮಲಗಿಸಿ, ನಿಜವಾಗ್ಲೂ ಎಷ್ಟು ಕಣ್ತುಂಬ ನಿದ್ದೆ ಮಾಡ್ತಾರೆ ಅಂತ ನೋಡಿ. ನೀವು ಕೂಡ ನೈಟು ಮಲ್ಕೋಬೇಕಾದ್ರೆ ಹಾಲನ್ನ ತೊಗೊಂಡ್ರೆ ತುಂಬಾ ಒಳ್ಳೇದಾಗತ್ತೆ. ಅಂತಂದರೆ ಚೆನ್ನಾಗಿ ಕಣ್ತುಂಬ ನಿದ್ದೆ ಬರುತ್ತೆ, ಆರಾಮ್ ಅಂತ ಅನಿಸುತ್ತೆ. ಹಾಗೆಯೇ ನಿಮ್ಮ ಬಾಡಿ ಬಾಡಿಗೂ ಒಂದು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ಬರೀ ಮಕ್ಳಿಗಲ್ಲ, ನಮಗೂ ಕೂಡ ಒಂದು ಕ್ಯಾಲ್ಶಿಯಂ ಬೇಕು ಅಂತಂದರೆ ಹಾಲನ್ನು ನಾವು ಪ್ರತಿದಿನ ಸೇವಿಸಬೇಕಾಗುತ್ತೆ. ಅಟ್ಲೀಸ್ಟ್ ಬೆಳಿಗ್ಗೆ ನೀವು ಕಾಫಿ ಕುಡಿತೀರಾ ಇಲ್ಲ ಟೀ ಕುಡಿತೀರಾ, ನಿಮ್ಮ ನಿಮಗೆ ನಿಮ್ಮ ಕಂಫರ್ಟಬಲ್ ಅದು. ಆದರೆ ನೈಟ್ ಮಲಗಬೇಕಾದ್ರೆ ಮಾತ್ರ ಒಂದು ಗ್ಲಾಸ್ ಹಾಲನ್ನು ಕುಡಿದು ಮಲಗಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಓಕೆನಾ? ಸೊ ಏನಂದರೆ ಗಾಯ್ಸ್, ಹಾಲಿಗೆ ತುಂಬಾ ಪ್ರಾಮುಖ್ಯತೆನ ಕೊಡ್ತೀವಿ ಅಲ್ವಾ? ಹಾಲಿಗೆ ನಾನು ಹೇಳುವಂಥ ಈ ಪದಾರ್ಥವನ್ನು ನೀವು ಸೇರಿಸಿ ಹಾಲನ್ನು ಕಾಯಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ಒಂದು ಅಂತಂದರೆ ಒಂದು ನೆಗೆಟಿವಿಟಿ, ಒಂದು ನಕಾರಾತ್ಮಕ ನಕಾರಾತ್ಮಕ ಶಕ್ತಿ ಏನಾದರೂ ಬಂದು ಏನಾದರೂ ಮನೆಗೆ ಸೇರ್ಕೊಂಡ್ಬಿಟ್ರೆ ಗಾಯ್ಸ್, ನಿಮ್ಮ ಮನೆಯಲ್ಲಿ ಏಳಿಗೆ ಅಂತೂ ಆಗೋದಿಲ್ಲ, ಆಯಿತಾ? ಹಾಗೆಯೇ ಹೊರಗಡೆ ಜನಗಳ ದೃಷ್ಟಿ ಆಗಿರಬಹುದು, ಕಣ್ದೃಷ್ಟಿ ಆಗಿರಬಹುದು, ಇನ್ನೊಬ್ಬರು ಕೆಲವರ ದೃಷ್ಟಿ ಆಗಿರಬಹುದು. ಈಗ ಹೊರಗಡೆ ಹೋದ ತಕ್ಷಣ ನೋಡಪ್ಪ ಇವ್ರು ಎಷ್ಟು ಚೆನ್ನಾಗಿ ಬದುಕ್ತಿದ್ದಾರೆ, ಗಂಡ ಹೆಂಡತಿ ಚೆನ್ನಾಗಿ ಬದುಕ್ತಿದ್ದಾರೆ, ಮಕ್ಕಳಿದ್ದಾರೆ, ದೇವ್ರು ಇವ್ರಿಗೆ ಎಲ್ಲಾನು ಕೊಟ್ಬಿಟ್ಟ, ನಮಗೆ ಏನು ಕೊಡಲಿಲ್ಲ ದೇವರು, ಈ ರೀತಿ ಕೊರಗೋರು ಕೂಡ ಇರ್ತಾರೆ ಅಲ್ವಾ? ಸೊ ಹಾಗಾಗಿ ಆ ರೀತಿ ಒಂದು ಕೆಟ್ಟ ದೃಷ್ಟಿ ಬೀಳೋದಾಗಿರಬಹುದು, ಹಾಗೆಯೇ ನಿಮ್ಮ ಮನೆಯಲ್ಲಿ ಒಂದು ಹಣದ ಸಮಸ್ಯೆ ಆಗಿರಬಹುದು, ಹಣ ಏನೇ ಮಾಡಿದ್ರೂ ಉಳಿತಾ ಇಲ್ಲ, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಹಣ ಅನ್ನೋದು ಏಳಿಗೆ ಆಗ್ತಾ ಇಲ್ಲ ನಮ್ಮ ಮನೆಯಲ್ಲಿ, ಯಾವುದಾದ್ರೂ ಒಂದು ಏನಕ್ಕಾದ್ರೂ ಒಂದು ಖರ್ಚಾಗಿ ಹೋಗ್ತಾ ಇದೆ ಅಂತ ಇರ್ಬೋದು. ಈ ರೀತಿ ಯಾವುದಾದ್ರೂ ಒಂದು ಕಷ್ಟಗಳನ್ನ ನೀವು, ಹಣದ ಸಮಸ್ಯೆನ ನೀವು ಎದುರಿಸ್ತಾ ಇದ್ರೆ ಈ ಒಂದು ಪದಾರ್ಥವನ್ನು ನೀವು ಹಾಲಿಗೆ ಸೇರಿಸಿ ಕಾಯಿಸೋದ್ರಿಂದ ನಿಜವಾಗ್ಲೂ ಈ ಎಲ್ಲ ಸಮಸ್ಯೆಗಳಿಂದನೂ ನೀವು ಹೊರ ಬರ್ತೀರ, ಓಕೆನಾ? ಮನೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿಲ್ಲ, ಮಕ್ಕಳು ಓದ್ತಾ ಇಲ್ಲ, ಹಾಗೆಯೇ ಗಂಡ ಹೆಂಡತಿ ಮಧ್ಯ ತುಂಬಾ ಜಗಳ ಆಗ್ತಿದೆ, ಹೊರಗಡೆ ಕಣ್ದೃಷ್ಟಿ ಬಿದ್ದು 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 ಈ ಥರ ಆಗ್ತಿದೆ, ಎಲ್ಲರೂ ಕೇಳ್ತಾರೆ ನೀವು ಗಂಡ ಹೆಂಡತಿ ಎಷ್ಟು ಚೆನ್ನಾಗಿದ್ದೀರಾ ಅಲ್ವಾ, ನಿಮ್ಮ ಮಕ್ಕಳು ಕೂಡ ಎಷ್ಟು ಚೆನ್ನಾಗಿದ್ದಾರೆ ಅಲ್ವಾ, ಈ ಥರ ಯಾವ ಯಾರಾದರೂ ಒಬ್ಬರು ದೃಷ್ಟಿನ ಹಾಕಿರ್ತಾರೆ. ಈ ಥರ ದೃಷ್ಟಿ ಹಾಕಿರೋದ್ರಿಂದ ನಮಗೆ ಈ ರೀತಿ ಪ್ರಾಬ್ಲಮ್ನ ಅನುಭವಿಸ್ತಾ ಇದ್ದೀವಿ ಅಂತ ಆಗಿರಬಹುದು. ಈ ರೀತಿ ಮಕ್ಕಳು ಏನಾದರೂ ಹಠ ಮಾಡ್ತಿದ್ರೆ, ಹೇಳಿದ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಿರಬಹುದು. ಈ ರೀತಿ ಕಷ್ಟಗಳನ್ನ ನೀವು ಅನುಭವಿಸ್ತಿದ್ರೆ ನಿಜವಾಗ್ಲೂ ಈ ಒಂದು ಪ್ರಯೋಗ ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಟ್ಟೆ ಕೊಡುತ್ತೆ ಗಾಯ್ಸ್, ಓಕೆನಾ? ಸೊ ಇನ್ನೊಂದೇನಂತಂದರೆ ಗಾಯ್ಸ್, ಆದಷ್ಟು ಮನೆನ ಕ್ಲೀನಾಗಿ ಇಟ್ಕೊಳ್ಳಿ. ಯಾಕಂದರೆ ಮನೆ ಮನೆ ಕ್ಲೀನಾಗಿದ್ದಷ್ಟು ಮನಸ್ಸು ಕೂಡ ನೆಮ್ಮದಿಯಾಗಿರುತ್ತೆ, ಜೊತೆಗೆ ಮಹಾಲಕ್ಷ್ಮಿ ಕೂಡ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ, ಓಕೆನಾ? ಸ್ವಚ್ಛತೆ ಅಂದರೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ, ಸರಿನಾ? ಸ್ವಚ್ಛತೆ ಎಲ್ಲಿ ಇರುತ್ತೋ ಮಹಾಲಕ್ಷ್ಮಿ ಖಂಡಿತವಾಗ್ಲೂ ಅಲ್ಲಿ ನೆಲೆಸೇ ನೆಲೆಸ್ತಾರೆ. ಹಾಗೆಯೇ ಎದ್ದ ತಕ್ಷಣ ಕೈಕಾಲು ಮುಖ ತೊಳಿದೇನೆ ನೀವು ಯಾವುದೇ ಕಾರಣಕ್ಕೂ ಅಡುಗೆ ಮನೆಗೆ ಹೋಗಬೇಡಿ, ಅಡುಗೆ ಮನೆಗೆ ಹೋಗಿ ಒಲೆನ ಹಚ್ಚಕ್ಕೆ ಹೋಗಬೇಡಿ, ಓಕೆನಾ? ಅದಂತೂ ಕೆಡುಕಾಗತ್ತೆ. ಆಗಿನ ಕಾಲದಿಂದನೂ ಕೆಲವೊಂದು ಏನಂತಂದರೆ ಗಾಯ್ಸ್, ಆಗಿನ ಕಾಲದಿಂದನೂ ನಾವು ನಡ್ಸ್ಕೊಂಬಂದಿರೋದ್ರೆಲ್ಲ ನಿಜವಾಗ್ಲೂ ಸುಮ್ಮ ಸುಮ್ಮನೆ ಅವರೆಲ್ಲ ದೊಡ್ಡವರು ಸುಮ್ಮ ಸುಮ್ಮನೆ ಮಾಡಿರೋದಿಲ್ಲ ಅಲ್ವಾ? ಈ ರೀತಿ ಇರಬೇಕು, ಈ ರೀತಿನೇ ನಡ್ಕೋಬೇಕು ಅಂತ ಮಾಡಿರೋದಿಲ್ಲ. ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಗಾಯ್ಸ್, ಸುಮ್ಮನೆ ಏನೋ ಒಂಥರ ಫ್ಯಾಷನ್ ಲೈಫ್ ಥರ ಆಗ್ಬಿಟ್ಟಿದೆ. ಓ ಏನಾಗ್ಬಿಡುತ್ತೆ, ಏನೋ ಆಗ್ಬಿಡಲ್ಲ ಬಿಡು ಅನ್ನೋ ರೀತಿ ನಡ್ಕೊಳ್ಳೋದಾಗಿರ್ಬೋದು. ಈ ರೀತಿ ಎಲ್ಲ ತಪ್ಪುಗಳನ್ನ ಮಾಡ್ತಾ ಇರೋದ್ರಿಂದನೇ ನಮ್ಮ ಮನೆಯಲ್ಲಿ ಒಂದು ಏಳಿಗೆ ಆಗ್ತಾ ಇರೋದಿಲ್ಲ, ಹಣದ ಸಮಸ್ಯೆ ಅನ್ನೋದು ಕಾಡ್ತಾ ಇರುತ್ತೆ, ಓಕೆನಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ದಯವಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಕೈಕಾಲು ತೊಳಿದೇನೆ ಅಡುಗೆ ಮನೆಗೆ ಯಾರೂ ಹೋಗಬೇಡಿ. ಕೈಕಾಲು ತೊಳೆದು ಬ್ರಷ್ ಮಾಡಿ ನೀವು ಹೋಗಿ ಒಂದು ತಿಂಡಿನ ಅಡುಗೆನ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಗಾಯ್ಸ್ ನೀವು ಸ್ಟವ್ ಹತ್ತ ಹಚ್ಚಿದ ತಕ್ಷಣ ನೀವು ಹಾಲನ್ನೇ ಕಾಯಿಸ್ಬೇಕು, ಬೇರೆ ಯಾವುದು ನೀವು ಐಟಮ್ನ ಮಾಡಬಾರ್ದು. ಫಸ್ಟು ಹಾಲನ್ನು ಕಾಯಿಸಿ ಆಮೇಲೆ ನೀವು ತಿಂಡಿನ ಮಾಡ್ಕೊಳ್ಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಹಾಲಿಗೆ ನಾವು ಫಸ್ಟು ಪ್ರಾಮುಖ್ಯತೆ ಕೊಡೋದ್ರಿಂದ ಹಾಲು ಅನ್ನೋದು ತುಂಬಾ ಶ್ರೇಷ್ಠವಾದಂಥದ್ದು, ಸರಿನಾ? ಬೆಳಿಗ್ಗೆ ಎದ್ದ ತಕ್ಷಣ ಗ್ಯಾಸ್ ಸ್ಟವ್ ಹಚ್ಚಿದ ತಕ್ಷಣ ನೀವು ಹಾಲನ್ನೇ ಕಾಯಿಸ್ಬೇಕು. ಹಾಲನ್ನು ಕಾಯಿಸ್ಬೇಕಾದ್ರೆ ಗಾಯ್ಸ್ ನೀವು ಆದಷ್ಟು ಈಗ ಗೃಹ ಪ್ರವೇಶ ಮಾಡೋದಾಗಿರಬಹುದು, ಇಲ್ಲ ಯಾವುದೋ ಒಂದು ಹೊಸ ಮನೆಗೆ ಹೋಗ್ತಾ ಇದ್ದೀರಾ ನೀವು ಅಂದಾಗ ಹಾಲನ್ನು ಉಕ್ಕಿಸ್ತೀವಿ, ಹಾಗೆಯೇ ಗೃಹ ಪ್ರವೇಶದಲ್ಲೂ ಕೂಡ ಹಾಲನ್ನು ಉಕ್ಕಿಸ್ತೀವಿ ಅಲ್ವಾ? ಆದರೆ ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಡೈಲಿ ಹಾಲು ಅನ್ನೋದು ಉಕ್ಕದೇ ಇರೋ ಥರ ನೋಡ್ಕೊಳ್ಬೇಕು. ಈ ಥರ ಯಾವುದಾದ್ರೂ ಒಂದು ವಿಶೇಷ ದಿನಗಳಲ್ಲಿ ಹಾಲನ್ನು ಉಕ್ಕಿಸಿದ್ರೆ ಒಳ್ಳೆಯದು. ಯಾಕಪ್ಪ ಅಂತಂದರೆ ಈಗ ಗೃಹ ಪ್ರವೇಶನ ಮಾಡ್ತೀರಾ ಅಲ್ವಾ, ಗೃಹ ಪ್ರವೇಶಕ್ಕೆ ಹೋಗ್ತೀರಾ, ಅಲ್ಲಿ ಒಂದು ಟೈಮಿಂಗ್ಸ್ನ ಕೊಟ್ಟಿರ್ತಾರೆ, ಓಕೆನಾ? ಒಂದು ಟೈಮಿಂಗ್ಸ್ನ ಇರು ಪಾಪು ಹಂಗೆ ಮಾಡಬಾರ್ದು, ಇರುಮ, ಒಂದು ಟೈಮಿಂಗ್ಸ್ನ ಕೊಟ್ಟಿರ್ತಾರೆ, ಆ ಟೈಮಲ್ಲೇ ಹಾಲು ಉಕ್ಕಿಸ್ಬೇಕು ಅಂತ ಇರುತ್ತೆ. ಹಾಗೆಯೇ ನೀವು ಹೊಸ ಮನೆ ಯಾವುದಾದ್ರೂ ಹೊಸ ಮನೆಗೆ ಹೋಗ್ತಾ ಇದ್ದೀರಾ, ಬಾಡಿಗೆ ಮನೆ ಆಗಿರಬಹುದು ಇಲ್ಲ ಲೀಸ್ ಮನೆ ಆಗಿರಬಹುದು, ಯಾವುದಾದ್ರೂ ಮನೆಗೆ ಹೋಗ್ತಾ ಇದ್ದೀರಾ ಅಂತ ಅಂದರೆ ಅಲ್ಲೂ ಕೂಡ ನಿಮಗೆ ಟೈಮಿಂಗ್ಸ್ನ ಕೊಟ್ಟಿರ್ತಾರೆ, ಇಷ್ಟರೊಳಗಡೆನೆ ನೀವು ಹಾಲನ್ನು ಉಕ್ಕಿಸ್ಬೇಕು ಅಂತ ಕೊಟ್ಟಿರ್ತಾರೆ ಅಲ್ವಾ? ಆದರೆ ನಿಮ್ಮ ಮನೆಯಲ್ಲಿ ಡೈಲು ಡೈಲಿ ಹಾಲು ಉಕ್ಕದೇ ಇರೋ ಥರ ನೀವು ನೋಡ್ಕೊಳ್ಬೇಕಾಗತ್ತೆ, ಸರಿನಾ? ಡೈಲಿ ಹಾಲು ಉಕ್ಕೋದ್ರಿಂದ ಮಹಾಲಕ್ಷ್ಮಿ ಮನೆಯಲ್ಲಿ ನಿಲ್ಸೋದಿಲ್ಲ, ಮಹಾಲಕ್ಷ್ಮಿ ಮನೆಯಿಂದ ಮನೆ ಬಿಟ್ಟು ಹೊರಗಡೆ ಹೋಗ್ತಾಳೆ, ಸರಿನಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಹಾಲನ್ನು ಕಾಯ್ಸಕ್ಕೆ ಇಟ್ಬಿಟ್ಟು ಆ ಕಡೆ ಹೋಗೋದು ಈ ಕಡೆ ಹೋಗೋದು ಆ ಥರ ಎಲ್ಲ ಮಾಡಕ್ಕೆ ಹೋಗ್ಬಿಡಿ, ಅದನ್ನು ಉಕ್ಕದೇ ಇರೋ ಥರ ನೋಡ್ಕೊಳ್ಳಿ. ಡೈಲಿ ನಿಮ್ಮ ಮನೇಲಿ ಹಾಲು ಉಕ್ಕಿದ್ರೆ ಅದು ಏನೋ ಒಂದು ಕೆಡುಕಿಗೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು, ಸರಿನಾ? ಸೊ ಗೈಸ್ ಬನ್ನಿ ಈಗ ಹೇಳ್ತೀನಿ ಯಾವ ಯಾವ ಒಂದು ಪದಾರ್ಥವನ್ನು ನೀವು ಹಾಲಿಗೆ ಸೇರಿಸಿ ನೀವು ಹಾಲನ್ನ ಕಾಯಿಸ್ಬೇಕು ಅಂತ. ನೀವು ಹಾಲನ್ನ ಕಾಯಿಸ್ಬೇಕಾದ್ರೆ ಗಾಯ್ಸ್ ಸ್ವಲ್ಪ ಅಕ್ಕಿನ ತಗೊಳ್ಳಿ. ಅಕ್ಕಿ ನಿಮಗೆ ಒಂದು ಐದಾರು ಕಾಳಾಗಿರಬಹುದು, ಇಲ್ಲ ಒಂದು ಏಳೆಂಟು ಕಾಳಾಗಿರಬಹುದು, ಸರಿನಾ? ಇಷ್ಟು ಅಕ್ಕಿನ ತಗೊಂಡು ನೀವು ಹಾಲೊಳಗಡೆ ಹಾಕ್ಬಿಟ್ಟು ನೀವು ಹಾಲನ್ನು ಕಾಯಿಸ್ಕೊಳ್ಬೇಕಾಗತ್ತೆ, ಸರಿನಾ? ಈ ರೀತಿ ನೀವು ಈ ಪ್ರಯೋಗನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಗಾಯ್ಸ್ ನೀವು ಇದನ್ನು ಮಾಡಿ ನೋಡಿಬೇಕಾದ್ರೆ ಅದಾದ್ಮೇಲಿಂದ ನಿಮಗೆ ಅದು ನಾಳೆಯಿಂದನೇ ನಿಮಗೆ ನಿಮ್ಮ ಮನೆಯಲ್ಲಿ ಒಂದು ಅದೃಷ್ಟ ಅನ್ನೋದು ಒಲಿದು ಬರುತ್ತೆ, ಧನಾಗಮನ ಆಗುತ್ತೆ, ಧನ ಪ್ರಾಪ್ತಿ ಆಗುತ್ತೆ, ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನಿಲ್ಲಿಸ್ತಾರೆ, ಓಕೆನಾ? ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯಲ್ಲಿ ಒಂದು ಕೆಡಕಾಗಿರಬಹುದು, ಇಲ್ಲ ಯಾವುದೇ ಒಂದು ಹಣದ ಸಮಸ್ಯೆ ಆಗಿರಬಹುದು, ಯಾವುದು ಕೂಡ ನಿಮ್ಮ ಮನೆಯಲ್ಲಿ ನಿಜವಾಗ್ಲೂ ಇದ್ದರೆ ಅಕಸ್ಮಾತು ಅದೆಲ್ಲ ಹೊರಟೋಗುತ್ತೆ. ಒಂದು ನೆಗೆಟಿವಿಟಿ ಅನ್ನೋದಿದ್ರೆ ಅದು ಮನೆಯಿಂದ ಹೊರಗಡೆ ಹೊರಟೋಗುತ್ತೆ, ಸರಿನಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ದಯವಿಟ್ಟು ಯಾರು ಕೂಡ ಈ ರೀತಿ ಅಂತಂದರೆ ಕೆಲವೊಂದು ನಿಯಮಗಳಿರುತ್ತೆ ಗೈಸ್, ಅದನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಕಾಳನ್ನು ನೀವು ಐದು ಇಲ್ಲ ಆರು ಇಲ್ಲ ಏಳು ಎಂಟು ಅಕ್ಕಿನ ನೀವು ಸ್ವಲ್ಪ ತಗೊಂಡು ಅದರೊಳಗಡೆ ಹಾಲೊಳಗಡೆ ಹಾಕ್ಬಿಟ್ಟು ಕಾಯಿಸ್ಕೊಳ್ಳಿ. ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಒಂದು ಏಳಿಗೆ ಅನ್ನೋದಾಗುತ್ತೆ. ಅಕಸ್ಮಾತ್ ಹಣ ಅನ್ನೋದು ದುಪ್ಪಟ್ಟಾಗಿ ಖರ್ಚಾಗ್ತಿದೆ ಅಂತಂದರೆ ಅದು ಕೂಡ ನಿಮಗೆ ಸಾಲ್ವ್ ಆಗುತ್ತೆ, ಸರಿನಾ? ದುಪ್ಪಟ್ಟಾಗಿ ಖರ್ಚಾಗುವಂಥದ್ದು ನಿಮಗೆ ಒಂದು ಲೆವೆಲಿಗೆ ಬಂದು ನಿಲ್ಲುತ್ತೆ. ಸುಮ್ಮ ಸುಮ್ಮನೆ ಅನಾವಶ್ಯಕವಾಗಿ ಖರ್ಚಂತೂ ಆಗೋದಿಲ್ಲ. ಬೇಕಾದ್ರೆ ಒಮ್ಮೆ ಟ್ರೈ ಮಾಡಿ ಇದನ್ನು, ನಿಜವಾಗ್ಲೂ ಒಂದು ಸಕ್ಸಸ್ಫುಲ್ ರಿಸಲ್ಟನ್ನು ನೀವು ಕಂಡೇ ಕಾಣ್ತೀರಾ, ಸರಿನಾ?
ಸೊ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್, ಯಾವುದೇ ಒಂದು ಪ ಪ್ರಯೋಗ ಮತ್ತು ತಂತ್ರನ ನೀವು ಮಾಡಬೇಕಾದ್ರೆ ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನೀವು ಮಾಡ್ಕೊಳ್ಬೇಕಾಗುತ್ತೆ, ಸರಿನಾ? ಓ ಇವ್ರು ಹೇಳಿದ ತಕ್ಷಣ ನಾವು ಮಾಡಿಬಿಡ್ತೀವಿ ಆಗ್ಬಿಡುತ್ತಾ, ಈ ರೀತಿ ಒಂದು ಮನಸ್ಥಿತಿ ಮನೋಭಾವನೆ ನೀವು ಇಟ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಅದು ಸಕ್ಸಸ್ಫುಲ್ ಅಂತೂ ಆಗೋದಿಲ್ಲ ಗೈಸ್. ಯಾವುದೇ ಒಂದು ನಾವು ಪೂಜೆ ಮಾಡ ಮಾಡೋದಾಗಿರ್ಬೋದು, ಯಾವುದೇ ಒಂದು ತಂತ್ರ ಮಾಡೋದಾಗಿರಬಹುದು, ಈ ರೀತಿ ನಾವು ಒಂದು ನಂಬಿಕೆ ಇಟ್ಟು ಮಾಡೋದ್ರಿಂದ ನಿಜವಾಗ್ಲೂ ಸಕ್ಸಸ್ಫುಲ್ ಆಗೇ ಆಗ್ತೀರಾ. ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ, ಓಕೆನಾ? ಹಾಗೆಯೇ ಗೈಸ್, ಇದೇ ರೀತಿ ಹಲವಾರು ಅಮಾವಾಸ್ಯೆ ಹುಣ್ಣಿಮೆ ಆಗಿರಬಹುದು, ಹಾಗೆಯೇ ಶುಕ್ರವಾರ ಆಗಿರಬಹುದು, ಕೆಲವೊಂದು ಇಂಪಾರ್ಟೆಂಟ್ ಡೇ ಆಗಿರ್ಬೋದು, ಈ ರೀತಿ ದಿನಗಳಲ್ಲಿ ಕೆಲವೊಂದು ಪ್ರಯೋಗಗಳನ್ನ ಒಂದು ಕೆಲವೊಂದು ತಂತ್ರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಒಂದು ಒಂದು ಯಶಸ್ಸನ್ನ ನಾವು ಕಾಣ್ತೀವಿ, ಓಕೆನಾ? ಈ ರೀತಿ ನಾನು ತುಂಬಾ ಪ್ರಯೋಗಗಳ ಬಗ್ಗೆ ತಂತ್ರಗಳ ಬಗ್ಗೆ ಹಾಕಿದ್ದೀನಿ, ವಿಡಿಯೋಸ್ ಎಲ್ಲನೂ ಕೂಡ ಮಾಡಿ ಹಾಕಿದ್ದೀನಿ. ಅದರದ್ದೆಲ್ಲ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಎಲ್ಲರೂ ಕೂಡ. ಈ ರೀತಿ ಒಂದು ಪರಿಹಾರ ಶಾಸ್ತ್ರದಲ್ಲಾಗಿರಬಹುದು, ಸಿದ್ಧಿಶಾಸ್ತ್ರದಲ್ಲಾಗಿರಬಹುದು, ಮನುಷ್ಯನ ಏಳಿಗೆಗೆ ಅಂತಲೇ ಈ ರೀತಿ ಒಂದು ಎಲ್ಲನೂ ಕೂಡ ತಿಳಿಸ್ಕೊಟ್ಟಿರ್ತಾರೆ, ಸರಿನಾ? ಸೊ ಹಾಗಾಗಿ ಈ ರೀತಿ ತಂತ್ರಗಳನ್ನ ಪ್ರಯೋಗಗಳನ್ನ ನೀವು ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ಹಾಗೇನೇ ಗೈಸ್, ನಾನು ಆಗಲೇ ಹೇಳ್ದಂಗೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ನೊಬ್ರು ಕಷ್ಟಕ್ಕೆ ನೆರವಾಗಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆಯೇ ದೇವರು ಮಹಾಲಕ್ಷ್ಮಿ ಮಾತೆ ನಿಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ನೆಲೆಸಲಿ ಅಂತ ನಾನು ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಇನ್ನೂ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ ಗಾಯ್ಸ್, ಆಯಿತು. Thank you, bye bye, see you, take care.